ಶ್ರೀ ಗುರು ದತ್ತಾತ್ರೇಯಾಯ ನಮಃ. ಶ್ರೀ ಗಣೇಶಾಯ ನಮಃ. ಶ್ರೀ ಶಾರದಾಯೈ ನಮಃ. ಜಟಾಧರಂ ಪಾಂಡುರಂಗಂ ಶೂಲಹಸ್ತಂ ಕೃಪಾನಿಧಿಂ ಸರ್ವರೋಗಹರಂ ದೇವಂ ದತ್ತಾತ್ರೇಯಮಹಂ ಭಜೆ. ಗುರುಗಣಪಗಭಿನಮಿಸಿ ಮುದದಿಂದೆರಗಿ ಶಾರದೆ ಚರಣ ಕಮಲಕ್ಕೆ ಭರದೊಳತ್ರಿಕುಮಾರನಂ ಸ್ಮರಿಸುತ್ತ ಮನದೊಳಗೆ ಒರೆವೆ ಸಂಕ್ಷೇಪದಲ್ಲಿ ಸದ್ಗುರು ಚರಿತೆಯನು ಕನ್ನಡಿಸಿ ಜನತೆಯೊಳ್ ಇರಿಸಿ ಬೇಡುವೆ ನಾ ಮಹಾಜನರಲ್ಲಿ ಕರಮುಗಿದು. ಮೂಢನಿವನೇ ನೊರೆವನೆನ್ನುತ ಮಾಡಲಾಗದು ಪೇಕ್ಷೆಯನು ನಿಜ ವಾಡಿಯಲಿ ರಾರಾಜಿಸುತ್ತಿಹ ಗುರು ಮಹಾತ್ಮೆಯನು. ನೋಡಿ ಮಧುಪ ಮುಖಾಗ್ರದಿಮ್ಮನಿಗೂಡಿ ಬಂದಿಹ ಮಧುವಿನಂದದಿ ಗಾಢ ಭಕ್ತಿಯೊಳಿದನು ಸೇವಿಸಿ ಗುರು ಕಥಾಮೃತವ. ನಾಮಧಾರಕನೆಂಬ ಭಕ್ತನು ನಾಮ ಸಂಕೀರ್ತನೆಯ ಗೈಯುತ ಸಾಮಗಾನ ವಿನೋದ ಗುರು ನರಸಿಂಹ ಭಾರತೀಯ ಸ್ವಾಮಿ ಪದ ಸಂದರ್ಶನೋತ್ಸುಕ ನಾಮನಾದರದಿಂದ ಗಾಣಗ ಕಾಮಹಿಮ ನಡಿಗಡಿಗೆ ನಮಿಸುತ್ತ ಹೊರಟನಾಶ್ರಮದಿ. ಭರದಿ ಮಾರ್ಗದೊಳಾಗ ನಾಮನು ಬರಲು ಪೂರ್ವದ ಸುಕೃತ ಯೋಗದಿ ಪರಮ ಕರುಣಾಮಯ ಮಹಾಮುನಿ ಸಿದ್ಧನಂ ಕಂಡ. ನಿರಘ ಕೇಳೇಕಾಗ್ರ ಚಿತ್ತದಿ ಗುರುಚರಿತ್ರೆಯ ನೊರೆವೆ ನಿನಗೆಂದುರುತರಾಶ್ವಾಸದಲ್ಲಿ ದೀಪಕ ಮಹಿಮೆಯನ್ನೊರೆದ. ಗುರುವೇ ಸಾಕ್ಷಾತ್ ಪರಮ ಬೊಮ್ಮವು ಗುರುವೇ ಕೇಳ್ ಹರಿಹರ ವಿರಿಂಚಿಯು ಗುರುವಿನಿಂಪರ ವಸ್ತು ಕಾಣದು ಮೂರು ಲೋಕದೊಳು. ಹರಮುನೀಂದ್ರನ ಶಾಪ ಕಾರಣ ಹರಿಯು ತಾನವತರಿಸಿ ಜಗದೊಳು ಪರಮಗುರು ಮಹಿಮೆಯನು ತೋರಿದ ಜಗದಧೀಶ್ವರನು. ಪುತ್ರ ಕೇಳನಸೂಯೆ ಎಂಬವಳತ್ರಿವರ್ಯರ ಧರ್ಮ ಪತ್ನಿಯು ಭಕ್ತಿಯಂ ನಿಜಪತಿಯ ಚರಣ ಧ್ಯಾನದೊಳಗಿರಲು ಅತ್ರಿ ಸತಿ ಅಪಮಾನಗೈಯಲು ಬತ್ತಲೆಯಲುಣಬಡಿಸು ಎನುತಲಿ ಪುತ್ರರಾದರು ವಿಧಿ ಹರೀಶ್ವರರತಿ ವಿಚಿತ್ರವಲ. ಅಮರ ಸನ್ನುತ ದತ್ತನಾಥನು ಸುಮತಿ ಗರ್ಭದೊಳುದಿಸಿ ಜಗದೊಳ ಗಮಿತ ಲೀಲೆಯ ಗೈಯುತ ಶ್ರೀಪಾದವಲ್ಲಭನು. ಕ್ರಮದಿ ತೀರ್ಥಾಟನೆಯ ಗೈಯುತ ಲಮಲ ಶರಧಿಯ ತೀರದಲ್ಲಿ ಸಂ ಭ್ರಮದಿರಾರಾಜಿಸುವ ಭೂ ಕೈಲಾಸ ಕೈ ತಂದ. ಭರದಿ ಸಿದ್ಧ ಮಹಾಮುನಿಯ ಗುರುಚರಿತೆ ಪೇಳೆನೆ ಕರುಣದಿಂದಲಿ ಶಿರದಿ ಹಸ್ತವನಿರಿಸಿ ಪೇಳಿದ ನಾಮಧಾರಕಗೆ. ದುರುಳ ರಾವಣನೆಂಬ ದೈತ್ಯನು ಹರನನೊಲಿಸಿ ಪ್ರಾಣಲಿಂಗವ ತರಲು ಮಾರ್ಗದೊಳಲ್ಲಿ ಗಣಪತಿ ಬಂದು ನಿಲ್ಲಿಸಿದ.
ಕ್ಷೇತ್ರ ಗೋಕರ್ಣೇಶ ದರುಶನ ನೇತ್ರಗಾತ್ರ ಪವಿತ್ರತಮವೈ ಸೂತ್ರಧರ ಹರಿವಿಧಿ ಮುನೀಶ್ವರರಲ್ಲಿ ನೆಲೆಸಿಹರು. ಧಾತ್ರಿಪಗೆ ಪೇಳಿದನು ಗೌತಮ ಛಾತ್ರ ಕೇಳ್ಕುಷ್ಠಿಣಿಯು ತಿಳಿಯದೆ ಯಾತ್ರೆ ನೆವದಿಂಪತ್ರೆಯರ್ಚನೆ ಫಲವ ಶಿವನಿಶೆಯೋಳ್. ಸರ್ವಶಾಸ್ತ್ರಾರ್ಥವನು ತಿಳಿದಿರುವೋರ್ವ ವಿಪ್ರನಿಗೋರ್ವ ಸುತನಿರೆ ಪೂರ್ವಕೃತ ದುಷ್ಕರ್ಮ ಯೋಗದಿ ಮುಗ್ಧನಾಗಿರುವ. ಸರ್ವರವನಂ ಜರಿಯ ಮರಣಕ್ಕೆ ಗುರ್ವನುಗ್ರಹವೀಯಬೇಕೆನೆ ಸರ್ವಥಾ ಶ್ರೀಪಾದವಲ್ಲಭನವನ ಸಲಹಿದನು. ಮಗನೆ ನಿನ್ನೆಂದೆನಗೆ ನೆನಪಿಗೆ ನಿಗಮ ಗೋಚರ ಮೂರ್ತಿ ಚರಿತೆಯು ಸುಗಮವಾಗಿಯೇ ಬಂದು ದೈವರ ನಾಮಧಾರಕನೇ. ಝಗಝಗಿಪ ಸಚ್ಚಿತ್ ಸುಖಾತ್ಮನು ಜಗದಿರಾರಾಜಿಸುತ ರಜಕಗೆ ಮಿಗಿಲೆನಿಪ ರಾಜ್ಯಾದಿ ಸುಖ ಸಂಪದವ ಕರುಣಿಸಿದ. ವಲ್ಲಭೇಶ್ವರನೆಂಬವನು ತಾನುಲ್ಲಸಿತ ಹೃದಯದೊಳು ದೇವನ ಸಲ್ಲಲಿತ ಚರಣದಲ್ಲಿ ತಲ್ಲಯನಾಗಿ ತಿರುಗಲ್ಕೆ ಕೊಲ್ಲಲವನಂ ಚೋರ ರಾಕ್ಷಣ ಬಲ್ಲನಾ ಶ್ರೀಪಾದರಾಯನ ದೆಲ್ಲ ಚೋರರ ನಳಿದು ವಲ್ಲಭಗಿತ್ತ ಜೀವವನು. ಮತ್ತೆ ಕೇಳ ಗುರು ಮಾಧವ ಪತ್ನಿಯಾದ ಭವಾನಿ ಗರ್ಭದೊಳ್ ಇತ್ತ ಹರುಷದಿ ಜನಿಸಿದವನೋಂಕಾರ ಜಪಿಸುತ್ತ ಉತ್ತಮ ದ್ವಿಜರೆಲ್ಲ ನಾಮವ ನಿತ್ತರೈ ನರಹರಿಯನುತ್ತಲಿ ಚಿತ್ತವಿಸುನೀ ಜನನಿಗೊರದನು ತತ್ವಬೋಧೆಯನು. ತಾಯಿ ಈ ಸಂಸಾರವೆಂಬುದು ಮಾಯೆ ವಿಭ್ರಮೆ ತಿಳಿಯೆ ಜಗದೊಳು ಕಾಯಗೇಹಗಳಲ್ಲಿ ನನ್ನದು ನಾನು ಎಂದಿರುವ ಕಾಯವಿದ ಶಾಶ್ವತವು ನೋಡಲು ತಾಯೆ ನಾ ಸನ್ಯಾಸ ಧರಿಸುವೆ ನೀಯೇ ಸಮ್ಮತವೆನುತ ಬೋಧಿಸಿ ಕಾಶಿಯನ್ನೈದ. ಭಕ್ತರಿಂದೊಡಗೂಡಿ ಹರುಷದಿ ಗುಪ್ತಗಾಮಿನಿ ಗೌತಮಿ ಮುಳುಗುತ್ತ ಮೀಯಲು ಕುಕ್ಷಿರೋಗದೊಳೋರ್ವ ಮಾನವನು ತಪ್ತನಾಗಿಯೇ ಗೌತಮಿಯೊಳು ಸತ್ತು ಪೋಗುವೆನನುತ ಬೀಳಲು ಭಕ್ತರಿಂ ಹಿಡಿತರಿಸಿ ರೋಗವ ಹರಿಸಿ ಸಲಹಿದನು. ಭಕ್ತ ಸಾಯಂದೇವಗ ಭಯವ ನಿತ್ತು ಯವನ ಕ್ಷಿತಿಪನಿಗೆ ಭಯ ವಿತ್ತು ಶರಣರಿಗಾಶಿಷವತ ಕೊಟ್ಟು ಮುದದಿಂದ ಮತ್ತ ಜನ ಸಂಸರ್ಗ ಬೇಡವೆನುತ್ತ ಯಾತ್ರೆಯ ನೆವದಿ ಬೇಗನೆ ಮುಕ್ತಿದಾಯಕ ನಾಮಹಾತ್ಮನು ಒಡನೆ ಹೊರಹೊಂಟ. ಸುಜನ ತತಿ ಸನ್ಮಾನ್ಯ ಮುನಿ ಪೇಳ್ವಿಜನ ಭೂತಲವಾಸಿ ಗುರುವೇ ನಿಜ ಚರಿತ್ರೆಯ ನೆನಗೆ ಕೃಪೆಯಿಂ ಪರಮ ಗುರುವರನ ವಿಜಯನಾಥ ಕ್ಷೇತ್ರದೊಳು ಕೇಳಜ ಸುರೇಂದ್ರ ಮುನೀಂದ್ರ ವಂದಿತ ಭಜಕರಘಹರನಲ್ಲಿ ಮುದದಿಂ ಗುಪ್ತನಾಗಿರಲು ಕುಮತಿಯೋರ್ವನು ತನ್ನ ದೇಶಿಕ ವಿಮಲ ಚರಣವ ಭಜಿಸದಲೆ ವಿಭ್ರಮೆಯ ಹೊಂದಿಯೇ ನಮ್ಮ ಗುರುವಿನ ಚರಣವಾಶ್ರಯಿಸೇ. ಅಮಮ ಕೇಳೆಂದೆನು ತನಗೆ ಇಂ ವಿಮಲ ಧೌಮ್ಯರ ಶಿಷ್ಯ ಚರಿತೆಯ ಕ್ರಮದಿ ಪೇಳುತಲವಗೆ ಕರುಣದಿ ಹರಸಿ ಪೋಗೆಂದ. ಚಂಡ ದುರಿತದಿ ಮಗನೆ ಕೇಳೈ ಮಂಡನಾಗಿರುವೋರ್ವ ವಿಪ್ರನ ದಂಡಿಸಲು ವಿದ್ವಾಂಸರೆಲ್ಲರೂ ತಾಳಲಾರದೆಯೇ ಚಂಡಿಕಾ ಮಂದಿರಕ್ಕೆ ತೆರಳಿಯೇ ದಂಡಿಸಲು ಕಾಯವನು ದೇವಿಯು ದಂಡಿ ಬಳಿ ಕಳುಹಿಸಿದಳವನಂ ಜವದಿ ಸಲಹಿದನು. ಅಮರಪುರದೊಳಗವರೆ ಲತೆಯಿಂದಮಿತ ಭಕ್ತಿಯೊಳೋರ್ವ ವಿಪ್ರನು ಸಮಯ ಸಾಗಿಸುತ್ತಿರಲು ತಾ ಗುರುನಾಥನೊಂದು ದಿನ ವಿಮಲ ಹೃತ್ಪ್ರಿಯ ಪೋಗಿ ಭಿಕ್ಷಕೆ ನಿಮಿಷದೊಳಗವರೆಯನು ಕಡಿದದ ನಮಿತ ನಿಧಿಯನ್ನಲ್ಲೇ ತೋರಿದ ನಾಮಧಾರಕನೇ. ಮುದದೊಳೌದುಂಬರದಿ ವಾಸಿಸೆ ಸುದತಿಯರು ಚೌಷಷ್ಠಿ ದಿನವಹಿ ಪದುಮನಾಭನ ಚರಣ ಕಮಲವನರ್ಚನೆಯ ಮಾಡೇ. ಚದುರಗಂಗಾನುಜನು ಸಮಯದೊಳೊದಗಲಾಕ್ಷಣ ಸಹಜ ವೃತ್ತಿಯೋಳ್ ಅದನು ತಿಳಿದವಗಾಗ ಕಾಶಿಯ ಯಾತ್ರೆ ಮಾಡಿಸಿದ. ಕೇಳುದುಂಬರ ಸೇವೆಗೈಯುವ ಬಾಲೆಗಿತ್ತನು ಪುತ್ರರೀರ್ವರ ಕಾಲಕರ್ಮದಿ ಮರಣ ಪೊಂದುತಲೋರ್ವ ಬಾಲಕನು. ಶೀಲವತಿ ತಾ ಬಿಡದೆ ಬಾಲನ ಗೋಳಿಡುತ್ತ ಬಹು ದುಃಖ ಮಾಡಲು ಲೀಲೆಯಿಂ ಪರತತ್ವ ಬೋಧೆಯ ನೊರೆದನೊಲವಿನಲಿ. ಆರಿಗೂ ಸ್ಥಿರವಲ್ಲವೀತನು ವಾರಿ ಮೇಲಣಗುಳ್ಳೆಯಂದದಿ ಹಾರಿ ಹೋಗುವದಮ್ಮ ನಿನಗೇಕಾಗ್ರ ಭಕ್ತೀರೇ. ನಾರಿ ಗುರುವಿಂ ವರವ ಪಡೆದೆಡೆ ಸಾರಿ ಭಜಿಸಲೆಂದೆನಲು ವಟುವರ ಸೇರಿ ಗುರುಪದ ಭಜಿಸಲವನು ಸಜೀವನಾದನಲ. ಒಂದು ದಿನ ಮಧುಕರಿಯ ನೆವದಿಂದಿಂದು ಶೇಖರ ರೂಪಿ ಸದ್ಗುರು ಚಂದದಿಂ ದ್ವಿಜಸತಿಯ ದುಗ್ಧಾಮೃತವ ಬೇಡಿದನು. ವಂಧೆಯಮ್ಮೆಯನುತ್ತಲಾಸತಿ ಬಂದು ದುಗ್ಧವ ಕರೆಯ ನಲ್ಕವ ತಂದು ಕರೆಯಲು ಹಾಲ ಪಾತ್ರೆಯ ತುಂಬಿ ತೆರಳು ಕಣ. ತನ್ಮಹಾತ್ಮೆಯ ಕೇಳಿ ಜನರಿಂ ನಮ್ಮ ಗುರುವರ ನಂ ಕ್ಷಿತೀಶನು ನೆಮ್ಮದಿಯೊಳಾಗೊಯ್ದ ಸಂಭ್ರಮದಿಂದ ನಿಜಪುರಕ್ಕೆ. ತಮ್ಮ ಕೇಳೈ ಬ್ರಹ್ಮ ರಾಕ್ಷಸ ಜನ್ಮ ಸಂಕಟವನ್ನು ಮುದದಿಂದೊಮ್ಮೆ ಹರಿಸುತ್ತಲವಗೆ ಕರುಣದಿ ಮುಕ್ತನಾಗೆಂದ. ಇತ್ತ ಕುಮಸಿ ನಿವಾಸಿಯತಿ ತ್ರಿವಿಕ್ರಮ ಭಾರತಿಯುತ ಚಿತ್ತದೊಳೆ ಗುರು ನಿಂದೆ ಮಾಡುವದರಿತು ಗುರುವರನು. ಮತ್ತನಿವನೆನ್ನುತ ವಿನೋದದಿ ಚಿತ್ತ ಚಂಚಲಗೊಳಿಸುತ್ತವನಿಗೆ ಸುತ್ತ ತೋರಿದ ವಿಸ್ಮಯಾಸ್ಪದ ವಿಶ್ವರೂಪವನು. ನೋಡು ಪಂಡಿತ ಮನ್ಯರೀರ್ವರು ಕಾಡುತಿರೆ ಭಾರತೀಯ ವಾದಕ್ಕೆ ನೋಡಿ ಗರ್ವವನಿವರ ಹಮ್ಮಿಳಿಸಲ್ಕೆ ಯೋಚಿಸುತ್ತ ಮಾಡಬಹುದೆನ್ನುತ ವಿವಾದವ ಮೂಢರೀರ್ವರ ನೊಯ್ದು ಗುರುವಿಗೆ ಗಾಢ ಭಕ್ತಿಯೊಳೆರಗಿ ಪೇಳಿದನೆಲ್ಲ ವಾರ್ತೆಯನು. ಕೇಳಿ ಪಂಡಿತ ಮಾನಿಗಳೇ ನೀವು ತಾಳಿಸು ಸಮಾಧಾನವಂ ನೆರೆ ಹಾಳುವಾದಗಳಿಂದಲೇ ನೈ ನಿಮಗೆ ಫಲವಹುದು. ಬಾಳಿರೈ ಸುಖದಿಂ ನಿಗರ್ವದಿ ಕೀಳು ಗರ್ವವ ಮಾಡಬೇಡಿರಿ, ಖೂಳ ದೈತ್ಯರು ಗರ್ವದಿಂದಲೇ ನಾಶ ಪೊಂದಿಹರು. ಎಷ್ಟು ಬೋಧಿಸೆ ಕೇಳದಿರೆ ತಾನಷ್ಟ ಮೂರುತಿ ರೂಪಿ ಸದ್ಗುರು ವಷ್ಟರೊಳು ಚಾಂಡಾಲನಿಂದಲೇ ವೇದ ಪೇಳಿಸಿದ. ಅಷ್ಟಮದದಿಮ್ಮತ್ತರೀರ್ವರಿಗಿಷ್ಟ ಬಾಂಧವ ಗುರುವು ಕೋಪದಿ ಕೆಟ್ಟ ರಾಕ್ಷಸ ಜನ್ಮ ಪೊಂದಿರೆನುತ್ತ ಶಪಿಸಿದನು. ಆವತರದಿಂ ಹೀನ ಜನ್ಮವು ದೇವ ಪೇಳೆನಗೆನಲು ವೃಷಲನು ಭಾವಭಕ್ತಿಯೊಳೆರಗಿ ಚರಣಕ್ಕೆ ಪರಮಹರುಷದಲ್ಲಿ ಪಾವನಾತ್ಮಕ ಸುಜನ ವಂದಿತ ದೇವನಾಥನು ಕರ್ಮ ಪಾಕವ ಭಾವಿಕಗೆ ಪೇಳಿದನು ಮುದದಿಂದೆಲ್ಲ ತಲೆದೂಗೆ. ಸಂತಸದಿ ವಿಕ್ರಮಯತೀಶ್ವರ ನಿಂತು ಭಕ್ತಿಯೊಳರಗಿ ಗುರುವಿಗದಂತಿಹುದು ನಿಜ ಭಸ್ಮ ಮಹಿಮೆಯು ಪೇಳೆನಲ್ಕಾಗ. ಕಂತುರಿಪುವಿಗೆ ಪೂಜ್ಯವಹುದದು ವೆಂತು ಪೊಗಳಲಿ ಭಸ್ಮ ಮಹಿಮೆಯ ನಂತು ಸರ್ವರಿಗಹುದು ಪಾವನ ಭಸ್ಮಧಾರಣೆಯು. ನಾಮ ಗೋಪೀನಾಥ ತನುಜನ ಯಾಮದೂತರು ವಯ್ಯಲಾಕ್ಷಣ ಸೋಮಮುಖಿತಾನಮಿತ ದುಃಖವಗೈಯುತಿರಲಾಗ ವಾಮನತ್ವದಿ ಬಂದು ಗುರುವರ ಕಾಮಿನಿಗೆ ಸತಿ ಧರ್ಮ ನಿಯಮವ ನೇಮದಿಂದರುಹಿದನು ಸಂತವಿಸುತ್ತನಗೆ ಮುಖದಿ. ಪತ್ನಿ ಪತಿಯುತಳಾಗಿರಲ್ಕತಿ ಭಕ್ತಿಯಿಂಪತಿ ಚರಣ ಸೇವಿಸಿ ಚಿತ್ತದೊಳು ನಿಜ ಪತಿಯನೇ ಶಿವನೆಂದು ಭಾವಿಪುದು. ಮತ್ತೆ ಲಾಲಿಸು ಪತಿಯು ಸತ್ತೊಡೆ ವಿತ್ತವಂಭೂಸುರರಿಗರ್ಪಿಸಿ ಶಕ್ತಳಾದೊಡೆ ಸಹಗಮನವಂ ಮಾಡಬಹುದೈಸೆ. ಸುದತಿ ಪತಿಯೊಡನೈದು ದಹನಕ್ಕೆ ಮುದದಿ ಸದ್ಗುರು ಚರಣ ದರ್ಶನ ಕೊದಗಿ ಬಹೆನೆನು ತಾಗ ಗುರುವಂ ಕಂಡು ನಮಿಸಲ್ಕೆ. ಚದುರೆ ನೀನಾಗವು ಸುಮಂಗಲಿ ಯುದಿಸುವರು ನಿನಗಷ್ಟ ಪುತ್ರರು ಇದಕ್ಕೆ ಚಿಂತಿಸಬೇಡೆನು ತಗುರುವಿತ್ತ ಪತಿಗಸುವ.
ಮತ್ತೆ ಕೇಳ್ನೀ ನಾಮಧಾರಕ ಚಿತ್ತವೇಕಾಗ್ರದಲ್ಲಿ ನಿಲ್ಲಿಸಿ ಬಿತ್ತರಿಪೆನಾ ಗುರುಚರಿತ್ರೆಯ ಪರಮ ಪಾವನನ. ಭಕ್ತಿಮತಿ ರಮಣೀಮಣಿಗೆ ಗುರು ಉತ್ತಮದ ರುದ್ರಾಕ್ಷಿ ಮಹಿಮೆಯ ಬಿತ್ತರಿಸಿ ಪೇಳಿದನು ಲಾಲಿಸೆ ದುರಿತ ಶಮವಹುದು. ಸಿದ್ಧಮುನಿ ಪೇಳೆನಗೆ ಕರುಣದಿ ಚಿದ್ರಸಾನಂದಾತ್ಮಚರಿತೆಯ ನುದ್ಧವ ಪ್ರಿಯ ಚರಣ ಪಂಕಜ ಭೃಂಗನಾದೆನಗೆ. ಮುದ್ದು ಕುವರನೆ ಕೇಳು ಮುದದಿಂದಿದ್ದ ದಂಪತಿಗಳಿಗೆ ಹರುಷದಿ ಸಿದ್ಧಮೂರುತಿಯೊರೆದ ರುದ್ರಾಧ್ಯಾಯ ಮಹಿಮೆಯನು. ಪುನರಬಲೆ ಗುರು ಚರಣ ಕೆರಗುತಲೆನಗೆ ಗುರು ಮಂತ್ರೋಪದೇಶವ ವಿನಯದಿಂ ಕೊಡಿರೆನುತ ಗುರುವಂ ಸ್ತೋತ್ರ ಮಾಡುತ್ತಿರೇ. ವನಿತೆಗನು ದಿನ ಪತಿಯೇ ದೈವತವೆನುತ ಶ್ರುತಿ ಸಾರುವುದು ಪತಿಯೊಡ ನನಿಷ ನೀನಾ ಸೋಮವಾರ ವ್ರತವ ಮಾಡೆಂದ. ಎನಗೆ ಬಣ್ಣಿಸಲಳವೆ ಮಹಿಮೆಯ ನನುಪಮಾನಂದಾತ್ಮಮೂರ್ತಿಯ ಮನುಜ ದೇಹವ ಧರಿಸಿ ಜಗದೊಳು ರಾಜಿಸುವ ಹರಿಯ. ವಿನುತ ಗಾಣಿಗ ಪುರದಿ ವಾಸಿಸುವ ನಘ ವಿಪ್ರನಿಗೊರೆದ ಕರುಣದಿ ತನಯ ಜಪ ತಪ ಹೋಮವಧ್ಯಯನಾದಿ ನಿಯಮಗಳ. ದತ್ತಮೂರ್ತಿಯನ ಸುಯಾತ್ಮಜ ನಿತ್ಯ ನೈಮಿತ್ಯಾದಿ ಕರ್ಮವ ಯುಕ್ತಿಯಿಂ ವರ್ಣಿಸಿದ ಮತ್ತ ವಿಪ್ರನಿಂಗೊಲಿದು. ನಿತ್ಯವೂ ಕೇಳ್ ಸ್ವಸ್ವಧರ್ಮದೊಳರ್ಥಿಯಿಂದಿರುತ್ತಿರುವ ಮನುಜನಿ ಗರ್ಥಹಾನಿಯದುಂಟೆ ಶಿಷ್ಟಾಚಾರಶೀಲನಿಗೆ. ಸಂತ ಭಾಸ್ಕರ ಬಡವನಿರುತಿರೆ ಬಂತು ಕರುಣೆಯು ಗುರುವಿಗವನಿಂದಿಂತು ಸಂತರ್ಪಣೆಯ ಗೈಸಿದ 4000ಕ್ಕೆ. ಎಂತುಟೋ ಗುರು ಮಹಿಮೆ ತಿಳಿಯದು ಚಿಂತೆಯೇತಕ್ಕೆ ಮಗನೆ ನೆನಗಿನ್ನಂತು ಸಲಹುವನವನು ಸದ್ಗುರು ಭಕ್ತರಭಿಮಾನಿ. ಸೋಮನಾಥನ ವಂಧ್ಯೆ ಯುವತಿಯು ಕಾಮಪಿತ ನಡಿಯುಗಳ ಸೇವೆಯ ನೇಮದಿಂಗೈಯುತಿರೆ ಸಂದುದು ವರುಷವರವತ್ತು. ಸ್ವಾಮಿಯನು ಕಂಪಾಸುಧಾಬ್ಧಿಯು ಕಾಮಿನಿಗೆ ಮುದದಿಂದ ಪುತ್ರರ ಕಾಮವನು ಸಂಪೂರ್ಣಗೊಳಿಸಿದ ನಾಮಧಾರಕನೇ. ಧನ್ಯ ಭಕ್ತಾಗ್ರಣಿಯ ಕೇಳೈ ಭಿನ್ನ ವಿಪೆನಾ ಗುರು ಮಹಾತ್ಮೆಯ ನುನ್ನ ತಾಮಲ ಚರಿತೆ ಕೇಳಲು ಹೃದಯಕಾನಂದ. ಚಿನ್ನ ವಿಪ್ರನ ಕುಷ್ಠರೋಗವ ಸನ್ನುತಾತ್ಮನು ಹರಿಸಿ ನಿಮಿಷದೊಳ್ ಅನ್ಯ ಭಕ್ತರಿಗೆಲ್ಲ ಶಬರ ಕಥಾಮೃತವನೊರೆದ.
ನಿನ್ನ ಪೂರ್ವಜ ರಾತ್ರಿ ದೇವನು ತನ್ನ ಸತಿಸುತ ಬಂಧು ಬಾಂಧವರನ್ನು ಬಿಟ್ಟವ ಮುದದಿ ಸದ್ಗುರು ಸೇವೆ ಮಾಡುತ್ತಿರೇ. ಚಿನ್ಮಯಾತ್ಮಕ ಶಂಭು ಗಿರಿಜೆಗೆ ಮುನ್ನ ಪೇಳಿದ ಗುರು ಮಹಾತ್ಮೆಯ ನುನ್ನತಾತ್ಮ ರಾಮ ಹರುಷದೊಳರೆದ ನಾಮಕನೇ. ನಿರುತ ಸೇವೆಯ ಗೈವ ಭಕ್ತಗೆ ಪರಮ ಹರುಷದಿ ಸತಿಸುತರನಿ ಕರೆತರಲನು ತಲೆ ಪೋಗಿ ಗುರು ಸನ್ನಿಧಿಗೆ ಕರೆತಂದ. ಸುರನದಿಯು ಪಾಪವನು ಚಂದ್ರಮನುರಿಯ ಕಲ್ಪದ್ರುಮವು ದೈನ್ಯವ ಹರಿಪತೆರದಿಂ ಗುರುವು ತಾಪತ್ರಯವ ಹರಿಸುವನು. ನಂದನಂದನನೊಲಿದು ಧರ್ಮನಿಗಂದು ಪೇಳಿದನಂತ ಚರಿತೆಯ ಕಂದ ಪೇಳಲು ಮುದದಿ ಸಾಯಂದೇವ ವಿಪ್ರನಿಗೆ. ಚಂದದಿಂದ ವ್ರತವ ಮಾಡಿಯೇ ಮಂದಿರಕ್ಕೆ ಸತಿಸುತರ ಕಳುಹಿಸಿ ಬಂದು ಮುದದಿಂ ಗುರುಪದಾಂಬುಜ ಸೇವೆಗೈದಿರುವ. ಯೋಗಿ ಹೃತ್ಪಂಕಜ ನಿವಾಸಿಯು ಮಾಘ ಶುಕ್ಲೇತರ ಚತುರ್ದಶಿಗಾಗಿತ ಶ್ರೀಗಿರಿಗೆ ತಂತುಕನನ್ನು ಕರೆದೊಯ್ದ. ಆಗಲ ಶಿವರಾತ್ರಿ ಮಹಿಮೆಯ ಭೋಗಿ ಭೂಷಣ ಪೊಗಳುತಾಕ್ಷಣ ಕಾಗಮಿಸಿದರು ನಾಮ ಕೇಳೈ ಗಾಣಿಗಾಪುರಕ್ಕೆ. ಕುಷ್ಠರೋಗದೊಳೋರ್ವ ತುಲಜೆಯೊಳಿಷ್ಟ ದೇವತೆಯರ್ಚಿಸಲು ಬಹು ಕಷ್ಟದಿಂ ಚಾಂದಲೆಗೆ ಕಳುಹಿಸೆ ಚಾಂದಲ ದೇವಿ. ಕಷ್ಟ ಹರಿಸುವ ಗಾಣಿಗೇಶ್ವರ ನಿಷ್ಠೆನುತ್ತಲೆ ಪೋಗಲಲ್ಲಿಗೆ ಕುಷ್ಠವೆಲ್ಲವೂ ಮಾಯವಾಯಿತು ಗುರುವ ಕಂಡೊಡನೆ. ನಾಮಹಿಪರೆಗೆಯೊಳಗೆ ವಿಪ್ರನ ಕಾಮದಿಂ ಕಲ್ಲೇಶನಂ ನಿಸ್ಸೀಮ ಭಕ್ತಿಯೊಳ್ ಅರ್ಚಿಸಲು ತಾ ಗುರುವನೇ ಕಂಡ. ಸ್ವಾಮಿ ಸರ್ವಾಂತರ್ಯ ಸಾಕ್ಷಿಯು ನೇಮದಿಂ ದೃಢನಿಷ್ಠೆಗೊಳಿಸಲು ಯಾಮಯಾತನೆ ಹರಿದು ಪರಮಾನಂದ ಲಭಿಸುವುದು. ನಮ್ಮ ಗುರು ನರಸಿಂಹ ಭಾರತಿಯೊಮ್ಮೆಲೆ ಕರೆದೊಯ್ಯಲೋಸುಗ ತಮ್ಮ ದೀಪಾವಳಿಗೆ ಬಂದರು ಸಪ್ತ ಕಿಂಕರರು. ಸುಮ್ಮನೆಲ್ಲರ ಕಿವಿಯೊಳು ಸುರಿದ ನಿಮ್ಮ ಮನೆಗಾ ಬರುವೆನೆನ್ನುತ ಬೊಮ್ಮ ಗುರು ತಾನಷ್ಟ ರೂಪವ ಧರಿಸಿ ಮೆರೆದಿಹನು. ನಿತ್ಯವೂ ಮಾರ್ಗದಲ್ಲಿ ಶೂದ್ರನು ಭಕ್ತಿಯಿಂ ಗುರು ಚರಣ ಕೆರಗಲು ಸತ್ವರದಿಯತಿವರನು ನಿನ್ನಯದಿಚ್ಛೆಯೇ ನೆನಲು. ಬಿತ್ತಿರುವೆ ಧಾನ್ಯಗಳ ಹೊಲದಲ್ಲಿ ಮತ್ತಧಿಕ ಬೆಳೆಯಾಗಲೆಂದನು ಲುಪ್ತ ಶತಗುಣ ಲಾಭವಾಯಿತು ಗುರುಕೃಪೇಕ್ಷಣದಿ. ಭಕ್ತರಿಗೆ ಸತ್ತೀರ್ಥಯಾತ್ರೆಯ ಯುಕ್ತಿಯಿಂದರು ಹುತ್ತ ಭಗಿನಿ ರತ್ನಬಾಯಿಗೆ ಕುಷ್ಠಹರಣೋಪಾಯವಿಂತೆಂದ. ನಿತ್ತು ಪಾಪ ವಿನಾಶ ತೀರ್ಥದಿ ಭಕ್ತಿಯಿಂ ನೀ ಸ್ನಾನಗೈದೊಡನತ್ತ ಪೋಪುದೆನುತ್ತಲಾಕ್ಷಣ ಹಾಗೆಯಾಯಿತಲ.
ಯವನ ವಿಸ್ಫೋಟಕವ ಹರಿಸಿಯೆ ಭವನ ಕೈದಹ ವೈದುರೇಶನ ಜವದಿ ನೋಡಿದ ನಷ್ಟ ವಿಭವವ ರಾಜಭವನದಲ್ಲಿ. ಭವಶರಧಿಯುತ್ತರಿಸಲೋಸುಗ ತವ ಪದಾಂಬುಜ ಸೇವೆ ಈಯೆನೆ ಭವತಿ ಶೈಲದೊಳಾಗ ಸಂದರ್ಶನವು ನಿನಗೆಂದ. ದೃಪ್ತ ಯವನರು ಬರುವ ಕಾರಣದಿತ್ತ ಶೈಲದ ಮಲ್ಲಿಕಾರ್ಜುನ ಹೃತ್ತರಂಗದೊಳೆರಕವಾಗುವೆ ನನ್ನ ಲಾಕ್ಷಣಕ್ಕೆ. ಭಕ್ತರತಿ ಗೋಳಿಡಲು ಮರುಕದಿ ಗುಪ್ತ ಭಾವದೊಳಿರುವೆ ಮಠದೊಳು ಲಿಪ್ತರಾಗದೆ ಮಾಡಿರೆನ್ನಯ ಪಾದುಕಾರ್ಚನೆಯ. ಭಕ್ತಿಯಿಂದೆನ್ನಯ ಚರಿತ್ರೆಯ ನಿತ್ಯವೂ ಗಾಯನವ ಮಾಡುವ ಭಕ್ತ ಭವನದೊಳಿರುವೆ ನವರಿಷ್ಟಾರ್ಥ ಸಲ್ಲಿಸುತ್ತ. ಮತ್ತೆ ಚಿಂತಿಪುದೇಕೆ ಪುಷ್ಪವ ನಿತ್ತು ಕಳುಹುವೆನೆನ್ನ ನೀವು ಭಜಿಸುತ್ತ ಕಳೆಯಿರೆನುತ್ತ ಪರಮ ಸಮಾಧಿಯನ್ನೈದ. ಇತ್ತಲ ಕಿಂಕರರು ನಾವಿಕ ಹಸ್ತದಿಂ ಸ್ವೀಕರಿಸಿ ಪುಷ್ಪವ ಭಕ್ತಿಯಿಂದರ್ಚಿಸುತ್ತ ಗುರುವರನ ಪ್ರಸಾದವನು. ಪತ್ನಿ ಪುತ್ರ ಸುಮಿತ್ರ ಬಾಂಧವ ವಿತ್ತ ಗೋಭೂಕನಕ ಮೊದಲ ದುತ್ತಮೋತ್ತಮ ವೈಭವದಿರಾರಾಜಿಸುತ್ತಿಹರು. ಶ್ರವಣ ಮಾಡಲು ಗುರುಚರಿತ್ರೆಯ ಭವದ ಬಂಧನ ಹರಿದು ನಿಜ ಸುಖ ಕವನೆ ಪಾತ್ರನು ಜನತೆಯೊಳಗತಿ ಮಾನ್ಯ ನೆನಿಸುವನು. ಭವವಿರಿಂಚಿಂದ್ರಾದಿ ದೇವತೆಯ ವರವನ ವಶವರ್ತಿಯ ಹರೈ ಭವನದಲ್ಲಿ ಸಿರಿ ಸಹಿತ ನಾರಾಯಣನು ನೆಲೆಸುವನು. ಗುರುಚರಿತೆ ಸಪ್ತಾಹ ಮಾತ್ರದಿ ಹರಿದು ಭೂತ ಪಿಶಾಚ ಬಾಧೆಯು ಭರದೊಳಾಯುವ ರುಜಿನ ಸುಖ ಸೌಭಾಗ್ಯ ಲಭಿಸುವುದು. ನಿರುತ ಪಠಿಸಲು ಭಕ್ತಿಯಿಂದಿ ಗುರುವರನ ಕರುಣಾ ಕಟಾಕ್ಷದಿ ಪರಮಪದ ಕೈವಲ್ಯ ಸುಖ ಸಾಮ್ರಾಜ್ಯ ದೊರೆಯುವುದು. ವಂದಿಸುವೆ ನೋಂಕಾರ ರೂಪಂಗೊಂದಿಸುವೆ ಭೂರೋಗ ವೈದ್ಯಂಗೊಂದಿಸುವೆ ಗುರು ಶಿಷ್ಯ ರೂಪದಿ ಲೀಲೆಗೈಯುವಗೆ. ವಂದಿಸುವೆ ಶರಣಾಗತ ಪ್ರಿಯ ಗೊಂದಿಸುವೆ ಕಾಮಿತ ವರಪ್ರದ ಗೊಂದಿಸುವೆ ಕರುಣಾಮಯ ಶ್ರೀಪಾದವಲ್ಲಭಗೆ. ಮಂಗಲಂ ಗುರುದತ್ತಮೂರ್ತಿಗೆ ಮಂಗಲಂ ಶ್ರೀಪಾದರಾಯಗೆ ಮಂಗಲಂ ಗಿರ್ನಾರಗಿರಿಯೊಳು ವಾಸಗೈಯುವಗೆ. ಮಂಗಲಂ ಕುರುಪುರ ನಿವಾಸಿಗೆ ಮಂಗಲಂ ಗಾಣಿಗಪುರೇಶಗೆ ಮಂಗಲಂ ಶ್ರೀಧರ ಯತೀಂದ್ರ ನೃಸಿಂಹ ಭಾರತಿಗೆ ಮಂಗಲಂ ಶ್ರೀಧರ ಯತೀಂದ್ರ ನೃಸಿಂಹ ಭಾರತಿಗೆ. ಶ್ರೀ ಸ್ವಾಮಿ ಶ್ರೀಧರ ಪಾದಾರವಿಂದಯೋರರ್ಪಿತಮಸ್ತು. ತಿ ಶ್ರೀಮತ್ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀಧರ ಭಗವತ್ಪಾದಾಂತೆ ವಾಸಿನಾ ಕಾಶ್ಯಪ ಲಕ್ಷ್ಮೀನಾರಾಯಣ ಶರ್ಮಣಾ ವಿರಚಿತಂ Shri Guru Charitam ಸಂಪೂರ್ಣಂ. ಹರಿ ಓಂ ತತ್ಸತ್.